ಹಾಯ್ ಫ್ರೆಂಡ್ಸ್, ಗಿಲ್ಲಿಗೆ ಸಪೋರ್ಟ್ ಮಾಡೋರೆಲ್ಲ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿನ್ನೆ ಹಾಗೆ ನಿನ್ನೆ ಎಪಿಸೋಡ್ ನೋಡಿದೆ, ನಂಗೆ ತುಂಬ ಬೇಜಾರಾಯಿತು. ಪ್ರೋಮೋದಲ್ಲಿ ಎಲ್ಲದಕ್ಕೂ ಗಿಲ್ಲಿ ಬೇಕು, ಬರೀ ಟಿ ಆರ್ ಪಿಗೋಸ್ಕರ ಅಷ್ಟೇ ಗಿಲ್ಲಿನ ಯೂಸ್ ಮಾಡ್ಕೋತಿದ್ರೆ ಅಂತ ನಂಗೆ ಅನ್ನಿಸ್ತು ಗೈಸ್. ಸ್ಯಾಟರ್ಡೇ ಎಪಿಸೋಡ್ ಬಂತು ಅಂತಂದರೆ ಅರ್ಧ ಗಿಲ್ಲಿಗೆ ಬೈಯೋಕೆ ಅಂತಲೇ ಇಟ್ಟಿರ್ತಾರೆ ಸುದೀಪ್ ಸರ್ ಅಂತ ಅನ್ನಿಸ್ತು, ಸೀರಿಯಸ್ಲಿ ಅನ್ನಿಸ್ತು ಗೈಸ್ ನಿನ್ನೆ ನನಗೆ. ಮೊದಲೆಲ್ಲ ಗಿಲ್ಲಿಗೆ ಬೈತಾ ಇದ್ರೆ ಓಕೆ, ಅವ್ನು ಒಳ್ಳೆ ಒಳ್ಳೆ ಚೆನ್ನಾಗಿ ಆಟ ಆಡಲಿ ಅಂತ ಬೈತಿದ್ದಾರೆ ಅಂತ ಒಳ್ಳೇದಾಗಿ ಪಾಸಿಟಿವ್ ಆಗಿ ಅನ್ಕೋತಿದ್ದೆ. ಬಟ್ ನಿನ್ನೆ ಕ್ಯಾಪ್ಟನ್ ರೂಮ್ ವಿಷಯದಲ್ಲಿ ಬಂದಾಗ ನಂಗೆ ತುಂಬ ಬೇಜಾರಾಯಿತು. ಯಾಕಂದರೆ ಕಾವ್ಯನೂ ಕಾ ಕ್ಯಾಪ್ಟನ್ ರೂಮ್ಗೆ ಹೋಗಿದ್ದಾಳೆ, ಮತ್ತು ಜಾನ್ವಿ ಕ್ಯಾಪ್ಟನ್ ರೂಮ್ಗೆ ಹೋಗಿ ಹಾಲು ತೊಗೊಬಂದಿದ್ದಾಳೆ. ಕ್ಯಾಪ್ಟನ್ ರೂಮ್ಗೆ ತುಂಬ ಜನ ಹೋಗಿದ್ದಾರೆ. ಅದೆಲ್ಲ ಬಿಟ್ಟು ನಿನ್ನೆ ಹೋದ ವಾರದಷ್ಟೇ ಗಿಲ್ಲಿ ಹೋದ ವಾರ ಗಿಲ್ಲಿ ಹೋಗಿ ತಪ್ಪು ಮಾಡಿದ್ದಾನೆ ಅಂತ ಅಷ್ಟೇ ಹಾಕಿದರೆ ನನಗೇನು ಬೇಜಾರಾಯ್ತಿರ್ಲಿಲ್ಲ ಗೈಸ್. ಆದರೆ ಅವ್ನು ಎಷ್ಟು ಸಲ ಹೋಗಿದ್ದೆ ಅಷ್ಟೂ ಸಲದನ್ನು ವೀಡಿಯೋನ ಒಂದೇ ಸಲ ಕ್ಲಿಪ್ಗಳೆಲ್ಲ ಒಂದು ವೀಡಿಯೋ ಮಾಡಿ ಹಾಕಿದ್ರಲ್ಲ, ಅದು ತುಂಬ ಬೇಜಾರಾಯಿತು. ಇಲ್ಲಿ ರೂಲ್ ಬ್ರೇಕ್ ಮಾಡಿದ್ರಿಂದ ಕ್ಯಾಪ್ಟನ್ ರೂಮ್ ಲಾಕ್ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಬ್ಲೇಮ್ ಮಾಡ್ತಾರೆ ಮನೆಯವರು. ಇದೆಲ್ಲ ಗೊತ್ತು, ಬಟ್ ಏನಕ್ಕೆ ಈ ಥರ ಸುದೀಪ್ ಸರ್ ಮಾಡಿದ್ರು ಅದನ್ನಂತೂ ಗೊತ್ತಾಗಿಲ್ಲ ನನಗೆ. ಹಾಗೆ ಇಷ್ಟು ದಿನ ಕಲರ್ಸ್ ಅವರು ಗಿಲ್ಲಿನ ಪಾಸಿಟಿವ್ ಆಗಿ ತೋರಿಸ್ತಿದ್ರು, ಬಟ್ ಇವಾಗ ಲಾಸ್ಟ್ ವೀಕಿಂದ ಯಾಕೋ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸ್ತಿದ್ದಾರೆ. ಅವ್ರು ಎಷ್ಟೇ ನೆಗೆಟಿವ್ ಆಗಿ ತೋರಿಸಿದ್ರು ನಾವು ಮಾತ್ರ ಗಿಲ್ಲಿನ ಕೈ ಬಿಡಲ್ಲ. ನಮ್ಮ ಓಟ್ ಯಾವತ್ತಿದ್ರೂ ಗಿಲ್ಲಿಗೆ ಗೈಸ್. ನೀವು ಗಿಲ್ಲಿ ಫ್ಯಾನ್ ಆಗಿದ್ದರೆ ವೋಟ್ ಮಾಡಿ ಗೈಸ್ ಪ್ಲೀಸ್. ಮತ್ತು ಗಿಲ್ಲಿನ ಎಷ್ಟು ಟಾರ್ಗೆಟ್ ಮಾಡಿದರು, ಕಳಪೆ ಎಷ್ಟು ಸಿಲಿ ಸಿಲಿ ರೀಸನ್ ಕೊಟ್ಟರು, ಅದು ಅದ್ರ ಬಗ್ಗೆ ಮಾತಾಡಲಿಲ್ಲ. ಆಮೇಲೆ ರಘು ಸರು ಊಟ ಕೊಡಲಿಲ್ಲ, ಒಂದು ತುತ್ತು ಊಟ ಕೊಟ್ಟಿಲ್ಲ, ಅಟ್ಲೀಸ್ಟ್ ಅದು ಕಾಮನ್ ಸೆನ್ಸ್, ಅದ್ರ ಬಗ್ಗೆ ಒಂದು ಮಾತು ಆಡಿಲ್ಲ ಸುದೀಪ್ ಸರು. ಏನೋ ಗೊತ್ತಿಲ್ಲ, ಬರೀ ಗಿಲ್ಲಿ ಟಾಪಿಕ್ ಬಿಟ್ಟರೆ ಬೇರೆ ಏನೂ ಓಡಾಡ್ತಿಲ್ಲ ಬಿಗ್ ಬಾಸ್ ಮನೆ. ಗಿಲ್ಲಿ ಟಾಪಿಕ್ ಬಿಟ್ಟರೆ ಬೇರೆ ಏನು ಓಡಾಡ್ತಿದೆ ಮನೇಲಿ? ಏನೂ ಇಲ್ಲ. ಗಿಲ್ಲಿ ಹಂಗೆ ಮಾಡ್ದ, ಗಿಲ್ಲಿ ಹಿಂಗೆ ಮಾಡ್ದ, ಅವಾಗ ಒಂದು ಕಳಪೆ ಕೊಟ್ಟರು ಗಿಲ್ಲಿನೇ, ರೂಲ್ಸ್ ಬ್ರೇಕ್ ಅಂದರೂ ಗಿಲ್ಲಿನೇ, ಎಲ್ಲದಕ್ಕೂ ಗಿಲ್ಲಿ ಗಿಲ್ಲಿ ಅಂತ ಗಿಲ್ಲಿ ಹೆಸರು ತಗೋತಿದ್ದಾರೆ. ಟಿ ಆರ್ ಪಿಗೆ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. ಆದರೆ ಗೆಲ್ಸೋಕೆ ಮಾತ್ರ ಕಲರ್ಸು ರೆಡಿ ಇಲ್ಲ ಅಂತ ನನ್ಗನ್ನಿಸ್ತಿದೆ. ಯಾಕಂದರೆ ತಪ್ಪೆಲ್ಲ ಬ್ಲೇಮೆಲ್ಲ ಹಾಕಿ ಹಾಕಿ ಈ ಬ್ಲೇಮೆಲ್ಲ ಹಾಕಿ ಅವನಿಗೆ ಕಾರ್ನರ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅಂತ ಅನಿಸ್ತಿದೆ. gillifans ಯಾರು ಯಾರ್ಯಾರು ಇದ್ದೀರಾ ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ ಗೈಸ್. ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ದಾನೆ ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ರಿಗೂ ಆಲ್ರೆಡಿ ಗೊತ್ತು. ಬಟ್ ಏನಕ್ಕೆ ಒಳಗಡೆ ಇರೋರ್ಗೆಲ್ಲರೂ ರಘು ಸರ್ ಆಗಿರ್ಬೋದು, ರಘು ಸರ್ ಅಷ್ಟು ಚೆನ್ನಾಗಿದ್ರು ಅವನ ಜೊತೆ ಸಡನ್ನಾಗಿ ಏನಕ್ಕೆ ಚೇಂಜ್ ಆದ್ರೋ ನನಗಂತೂ ಗೊತ್ತಿಲ್ಲ. ಹಾಗೆ ಕಾವ್ಯನೂ ಅಷ್ಟೇ, ಕಾವ್ಯ ಚೆನ್ನಾಗೇ ಇರ್ತಾಳೆ, ಆಮೇಲೆ ಕಾರ್ನರ್ ಮಾಡ್ತಿದ್ದಾಳೆ, ಏನೋ ಗೊತ್ತಾಗ್ತಿಲ್ಲ ಗೈಸ್. ಅವರೆಷ್ಟೇ ಬ್ಲೇಮ್ ಮಾಡಲಿ, ಅವ್ರು ಏನೇ ಮಾಡಲಿ, ನಮ್ಮ ಸಪೋರ್ಟ್ ಯಾವಾಗಿದ್ರೂ ಗಿಲ್ಲಿಗೆ ಅಂತ ಮಾತ್ರ ಅವ್ರಿಗಿನ್ನ ಗೊತ್ತಿಲ್ಲ. ಗಿಲ್ಲಿ ಏನೇ ಮಾಡಿದ್ರು ಅವ್ನು ನಗ್ಸೋಕ್ಕೋಸ್ಕರನಷ್ಟೇ ಮಾಡಿರ್ತಾನೆ, ಅವನ ಉದ್ದೇಶ ಬೇರೆ ಏನೂ ಇಲ್ಲ. ಅವ್ನು ತುಂಬ ಒಳ್ಳೆ ಮನಸ್ಸಿರೋ ವ್ಯಕ್ತಿ, ಅದಕ್ಕೋಸ್ಕರನೇ ಕರ್ನಾಟಕದಲ್ಲಿ ಇಷ್ಟೊಂದು ಜನಕ್ಕೆ ಇಷ್ಟ ಆಗ್ತಿರೋದು. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ ನಾನು ಗಿಲ್ಲಿ ಫ್ಯಾನ್ ಅಂತ. ನನಗೆ ನೀವು ಗಿಲ್ಲಿ ಫ್ಯಾನ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋಯಿಂದ ಒನ್ ಕೆ ಸಬ್ಸ್ಕ್ರೈಬ್ ಆಗಿ ಗೈಸ್, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you so much video ನೋಡಿದ್ದಕ್ಕಾಗಿ.